Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ನೀವೆಲ್ಲರೂ ಏನು ಜವಾಬ್ದಾರಿ ತಗೋಬೇಕಂತಂದ್ರೆ, ಈಗ ಮೊದಲಿಂದ 2 ವರ್ಷದಿಂದ ನಮ್ಮ KSRTC DC ಅವರಾಗ್ಬೋದು, ಮ್ಯಾನೇಜರ್ ಆಗ್ಬೋದು, ನಾವು ಬಸ್ಸು ಪ್ರತಿ ದಿವಸ ನಿಮಗೆಲ್ಲ ಗೊತ್ತಿದೆ. ಹೋದ ಬಾರಿ ಮಧ್ಯಾಹ್ನ 1 ಗಂಟೆಗೆ ಬಂದಿದೆ, 2 ಗಂಟೆಗೆ ಬಂದಿದೆ ಬಸ್ಸು. ಬೆಳಿಗ್ಗೆ ರೂಟ್ ಕಳಿಸ್ಬಿಟ್ಟು ಆಮೇಲೆ ಬಸ್ ಕೊಡ್ತಾ ಇದ್ರು. ಅವ್ರು 2 ವರ್ಷದಿಂದ ಹೇಳ್ತಾ ಇದ್ರು, ಒಂದು ದಿವ್ಸಕ್ಕೆ ನೀವು ನಿಗದಿ ಮಾಡಿ ಹೋಗಿ ಬರೋದಕ್ಕೆ, ನೇರವಾಗಿ ಹೋಗಿ ಬರೋದಕ್ಕೆ ನಾವು ಎಷ್ಟು ಬೇಕಾದ್ರೂ ಬಸ್ ಕೊಡ್ತೀವಿ ಅಂತ. ಆದರೆ ಇವತ್ತು ಅವ್ರು ಹೇಳಿದ ಪ್ರಕಾರ ನಾವು ಇಲ್ಲಿ ಏನು ಪಟ್ಟಿ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ಅವರು ಕಳ್ಸಕ್ ಆಗ್ತಾ ಇಲ್ಲ. ಏನೋ ನಾವು ಕೇಳಿದ ಬಸ್ನ ಒಂದೇ ದಿವಸ ಮಾಡ್ಕೊಂಡ್ರು ಕಳ್ಸಕ್ ಆಗ್ತಾ ಇಲ್ಲ. ಆದ್ರಿಂದ ಸ್ವಲ್ಪ ಎಲ್ಲ ಬದಲಾವಣೆ ಮಾಡಿದ್ದೀವಿ, ನಿಮ್ಮೆಲ್ರಿಗೂ ಮಾಹಿತಿ ತಿಳಿಸಿದ್ದೀವಿ. ಇನ್ನೂ ಯಾರ್ಯಾರು ಪಂಚಾಯತಿ ಮುಖಂಡರು ತಾವಿದ್ದೀರಿ, ಕೊಟ್ಟಿರ್ತಕ್ಕಂಥ ಡೇಟ್ ಏನು ತಾವೆಲ್ಲ ಹೇಳಿದ್ದೀರಿ, ಅದನ್ನ ಇನ್ನೊಂದು ಸಮಯ ಕನ್ಫರ್ಮ್ ಮಾಡಿಕೊಂಡು ನೀವೇನಾದ್ರು ಸಣ್ಣ ಪುಟ್ಟ ಬದಲಾವಣೆ ಇದ್ರೆ ಅದನ್ನ ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವು ಯಾರು ಇವತ್ತು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಯಾರ್ಯಾರು ಮಾಲೆ ಹಾಕೊಂಡಿದ್ದಾರೆ ಅಲ್ಲಿಗೆ ಹೋಗ್ಲಿಕ್ಕೆ ಅವ್ರಿಗೆಲ್ಲ ಹೇಳ್ಬೇಕು, ನೀವು ಮುಂಚಿನ ದಿವಸನೇ ಏನು ಇರುಮುಡಿ ವ್ಯವಸ್ಥೆ ಇದೆ ಅದು ಒಂದ್ ದಿವಸ ಮುಂಚೆನೆ ಮಾಡ್ಕೊಂಡು ಬೆಳಿಗ್ಗೆನೆ ಬಿಡಬೇಕು. ಬಸ್ ಏನ್ ತಕ್ಷಣ ಬರ್ತದೆ, ಬಂದ ತಕ್ಷಣ ನೀವು ಬಿಡಬೇಕು, ನೇರವಾಗಿ ಹೋಗಿ ನೀವು ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬರ್ಬೇಕು. ಇಲ್ಲ ಅಂತಂದ್ರೆ ನೀವೇನಾದ್ರೂ ತಡ ಆಯ್ತಂದ್ರೆ ಡ್ರೈವರ್ ಅಲ್ಲೇ ಬಿಟ್ಟು ಬರ್ತಾನೆ, ಯಾಕಂದ್ರೆ ಅವನ ಕೈಯಿಂದ ಕೊಡ್ಬೇಕಾಗ್ತದೆ. ನಾವೇನು ಬಸ್ಸಿಗೆ ದುಡ್ಡು ಕಟ್ಟಿದ್ದೀವಿ, ಅದು 500 ಕಿಲೋಮೀಟರ್ಗೆ ನಾವು ಏನ್ ಕಟ್ತಾ ಇದೀವಿ, ನೀವು ಅಲ್ಲಿ ತಡ ಆದ್ರೆ ಇಲ್ಲಿ ಡಿಪೋ ಅವರು ಏನು ಬೆಳಿಗ್ಗೆ 6 ಗಂಟೆಗೆ ಬಿಟ್ಟಿರ್ತಾರೆ, 6 ಗಂಟೆ ಒಳಗಡೆ ಮತ್ತೆ ಅವ್ರು ಡಿಪೋ ಸೇರ್ಬೇಕಾಗುತ್ತೆ. ಅದರಿಂದ ಯಾವುದೇ ರೀತಿ ಇದಕ್ಕೆ ಅವಕಾಶ ಆಗ್ದಂಗೆ ತಾವೇನ್ ಮುಖಂಡಿದ್ದೀರಿ ತಾವೆಲ್ಲರೂ ಆ ಒಂದು ಜವಾಬ್ದಾರಿನ ತಗೊಂಡು ಎಲ್ರಿಗೂ ಈಗಲೇ ಹೇಳಿ, ಯಾವ್ಯಾರು ಮಾಲದಾರಿಗಳಿದ್ದಾರೆ ಅವರೆಲ್ರಿಗೂ ಒಂದ್ ದಿವಸದ ಮುಂಚಿತವಾಗಿ ನೀವು ಆ ಏನು ಇರ್ಮುಡಿ ಇದೆ ಅದನ್ನ ವ್ಯವಸ್ಥೆ ಮಾಡ್ಕೊಂಡ್ರೆ ಬಸ್ಸು ಅತಿ ಬೇಗನೆ ಬರೋದಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇವತ್ತು ಈಗಾಗಲೇ ತಮ್ಮೆಲ್ರಿಗೂ ಗೊತ್ತಿದೆ ಯಾವ ರೀತಿ ನಮ್ಮ ಸರ್ಕಾರದಿಂದ ಅನುದಾನಗಳು ಬರ್ತಾ ಇದೆ, ಏನಿದೆ ಅಂತ ಹೇಳ್ಬಿಟ್ಟು. ನಮ್ಮ ಶಾಸಕರು ಯಾವುದೇ ಅನುದಾನ ಇಲ್ಲ, ಯಾವುದೇ ಇದಿಲ್ದಿದ್ರು ಕೂಡ ಅವರು ಏನು ನಮಗೆ ಮಾತು ಕೊಟ್ಟಿದ್ದಾರೆ, ಅದರಂತೆ ಇವತ್ತು ಅವರ ಒಂದು ದುಡಿಮೆಯಿಂದ ಇವತ್ತು ನಮಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ತಾಯಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಈ ರೀತಿಯ ಒಂದು ಸೇವೆ ಮಾಡೋದಕ್ಕೆ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಆ ತಾಯಿಯಲ್ಲಿ ಪ್ರಾರ್ಥಿಸ್ತಾ ಈ ಒಂದು ಕಾರ್ಯಕ್ರಮ ಏನ್ ನಾವು ಮಾಡ್ತಾ ಇದ್ವಿ, ಇದೆಲ್ಲಿನೂ ಒಂದು ಚೂರುನು ಅವ್ಯವಸ್ಥೆ ಆಗದಂಗೆ ತಾವೇನ್ ಮುಖಂಡಿದ್ದೀರಿ ತಾವೆಲ್ಲರೂ ಅದನ್ನ ಜವಾಬ್ದಾರಿ ತಗೋಬೇಕು. ಈಗಾಗಲೇ ನಾಗರಾಜ್ ಅಣ್ಣವ್ರು ಹೇಳ್ದಂಗೆ ಬೇರೆ ಬೇರೆ ಊರುಗಳವ್ರನ್ನೆಲ್ಲ ಮಾಡ್ಕೊಂಡು ನಾವೆಲ್ಲರೂ ನಿಮ್ಗೆಲ್ರಿಗೂ ಆಧಾರ್ ಕಾರ್ಡ್ ಕೇಳಬೇಕಾಗಿತ್ತು. ಆದ್ರೆ ಅದೆಲ್ಲ ಮುಖಂಡರಿಗೆ ನಾವು ಅವಮಾನ ಮಾಡ್ದಂಗೆ, ಏನೋ ನೀವು ಎಲ್ರದ್ದು ಆಧಾರ್ ಕಾರ್ಡ್ ಯಾರ್ಯಾರು ಹೋಗ್ತೀರಿ ಅವ್ರದ್ದು ಆಧಾರ್ ಕಾರ್ಡ್ ಕೊಡಿ, ಇದನ್ನೇ ಮಾಡಿ ಅಂತಂದ್ರೆ ನಿಮ್ಮ ಮುಖಂಡರಿಗೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಲ್ದಂಗೆ. ಅದಕ್ಕೋಸ್ಕರ ಏನ್ ಆ ಒಂದು ನಂಬಿಕೆನ ಇಡೀ ಪಕ್ಷ ನಿಮ್ಮ ಮೇಲೆ ಇಟ್ಟಿದೆ, ಅದು ವ್ಯವಸ್ಥಿತವಾಗಿ ಏನ್ ನಾವು ಮಾಡ್ತಾ ಇದ್ವಿ, ಇಲ್ಲಿನವ್ರಿಗೆ ಯಾರಿಗೂ ಅನಾನುಕೂಲ ಆಗದಂಗೆ ನೀವು ಅದನ್ನ ವ್ಯವಸ್ಥೆ ಮಾಡಿ ಆ ಒಂದು ಒಳ್ಳೆಯ ಹೆಸರನ್ನ ತಂದ್ಕೊಡ್ಬೇಕು. ಏನು ನಾಳೆ ಇಂದ ಪ್ರಾರಂಭ ಆಗ್ತಾ ಇದೆ, ಯಾವ್ಯಾವ ಪಂಚಾಯತಿ ತಾವು ಯಾರು ಕೊಟ್ಟಿದ್ರಿ ಅಲ್ಲಿ ಎಲ್ರೂ ಜವಾಬ್ದಾರಿ ತಗೊಂಡು ಪಂಚಾಯತಿ ಮತ್ತೆ ಆ ಹೋಬಳಿ ಮುಖಂಡರೆಲ್ಲೂ ಜವಾಬ್ದಾರಿ ತಗೊಂಡು ಎಲ್ಲ ಬಸ್ನ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆಲ್ಲ ಬೀಳ್ಕೊಡುಗೆ ಕೊಟ್ಟು ಸುಗಮವಾಗಿ ಹೋಗಿ ಬರೋದಕ್ಕೆ ತಾವೆಲ್ಲರೂ ಅವ್ರಿಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿ ಜವಾಬ್ದಾರಿ ತಗೋಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರಲ್ಲಿ ಪ್ರಾರ್ಥನೆ ಮಾಡ್ತಾ, ಈಗ ತಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ನಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು.